ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಪೂರಿ, ದೋಸೆ, ಚಪಾತಿ ಮತ್ತು ಅನ್ನಕ್ಕೆ ಹೊಂದು ಅಂತ avarekalu saagu ನೋಡ್ರಿ. ಪೂರಿ ಜೊತೆಗೆ ಮತ್ತು ದೋಸೆ ಜೊತೆಗೆ ನೀವೆಲ್ಲರೂ ಆಲೂಗಡ್ಡೆ ಸಾಗುನ ಟ್ರೈ ಮಾಡೇ ಇರ್ತೀರಿ. ಆದ್ರೆ ಈ avarekalu saaguna ಒಂದು ಸಲ ಟ್ರೈ ಮಾಡಿ ನೋಡ್ರಿ, ಇದ್ರ ರುಚಿ ಅಂತೂ ಏಕ್ದಮ್ ಮಸ್ತ್ ಇರ್ತೈತೆ ನೋಡ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಇದನ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದ್ಲಿಗೆ ನಾವಿಲ್ಲಿ ಒಂದು ಸಾಸ್ಪ್ಯಾನ್ ಒಳಗೆ ನೀರು ಹಾಕೊಂಡು ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಅದಕ್ಕೀಗ ಹಸಿ ಅವರಿಕಾಳು ಹಾಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಅವರಿಕಾಳು ಸಾಗು ಮಾಡಕ್ಕೆ 1.5 ಕಪ್ ಆಗುವಷ್ಟು ಅವರಿಕಾಳು ಹಾಕೊಂಡಿವಿ ನೋಡ್ರಿ. ಈಗ ಈ ಅವರಿಕಾಳಿಗೆ ಸ್ವಲ್ಪ ಉಪ್ಪು ಮತ್ತು ಒಂದು 2 ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಹಾಕಿ ಬೇಯಿಸ್ಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಓಪನ್ ಆಗಿ ಬೇಯಿಸ್ಕೊಳತ್ತೀವ್ರಿ, ಹಾಗಾಗಿ ಒಂದು 5ರಿಂದ 10 ನಿಮಿಷ ಇದನ್ನ ಬೇಯಿಸ್ಕೋಬೇಕಾಗತ್ರಿ. ನೀವು ಈ ಅವರಿಕಾಳನ್ನ ಕುಕ್ಕರ್ ಒಳಗೆ ಬೇಯಿಸ್ಕೊಳ್ಳೋದಾದ್ರೆ 2ರಿಂದ 3 ವಿಷಲ್ ಹಾಕ್ಸಿದ್ರೆ ಸಾಕಾಗತ್ರಿ. ಈಗ ಈ ಅವರಿಕಾಳು ಬೇಯ್ತಿರಲ್ರಿ, ಅವರಿಕಾಳು ಬೇಯುವಷ್ಟರೊಳಗೆ ನಾವು ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ್ರಿ. ಮೊದಲಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡಿವ್ರಿ. ಮತ್ತು ಅದಕ್ಕೆ ನಾವಿಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಪುಟಾಣಿ ಅಥವಾ ಹುರಿಗಡಲೆ ಹಾಕೊಂಡಿವಿ ನೋಡ್ರಿ. ಮತ್ತು ಒಂದು 8ರಿಂದ 10 ಹೆಸರು ಬೆಳ್ಳುಳ್ಳಿ ಹಾಕೊಂಡಿವ್ರಿ. ಅದ್ರ ಜೊತೆಗಿನ ಒಂದು 2 ಇಂಚಷ್ಟು ಶುಂಠಿ ಮತ್ತು ಒಂದು 3 ಕಾಳು ಮೆಣಸು, ಒಂದು 2 ಲವಂಗ, 1 ಇಂಚಷ್ಟು ಚಕ್ಕೆ ಹಾಕೊಂಡಿವ್ರಿ. ಮತ್ತು ಒಂದು 5ರಿಂದ 6 ಎಲೆ ಆಗುವಷ್ಟು ಪುದೀನ, ಅದ್ರ ಜೊತೆಗಿನ 1 ಕಪ್ ಆಗುವಷ್ಟು ಕೊತ್ತಂಬರಿ ಹಾಕೊಂಡಿವ್ರಿ. ಮತ್ತು ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಂಡಿವಿ ನೋಡ್ರಿ. ಮತ್ತು ಇದಕ್ಕೆ ಅವಶ್ಯಕತೆ ಅನ್ಸೋಷ್ಟು ನೀರು ಹಾಕೊಂಡು ನುಣ್ಣಗೆ ರುಬ್ಕೋಬೇಕು ನೋಡ್ರಿ. ಈಗ ಮಸಾಲೆ ರುಬ್ಕೊಂಡ್ಮೇಲೆ ನಾವಿಲ್ಲಿ ಒಗ್ಗರಣೆ ರೆಡಿ ಮಾಡ್ಕೊಳತ್ತೀವಿ ನೋಡ್ರಿ. ಒಂದು ಕಡಾಯಿಗೆ 3ರಿಂದ 4 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿವ್ರಿ. ಮತ್ತು ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಸಾಸಿವೆ ಹಾಕೊಂಡಿವ್ರಿ. ಈ ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿಯಾಕ ಸ್ಟಾರ್ಟ್ ಆದ್ಮೇಲೆ ಸ್ವಲ್ಪ ಜೀರಿಗೆ ಹಾಕೊಂಡಿವ್ರಿ. ಜೀರಿಗೆ ಸಾಸಿವೆ ಫ್ರೈ ಆದ್ಮೇಲೆ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿರೋದನ್ನ ಹಾಕೊಂಡಿವ್ರಿ. ಈಗ ಈ ಉಳ್ಳಾಗಡ್ಡಿನ ಸ್ವಲ್ಪ ಮೆತ್ತಗಾಗೋ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈ ಉಳ್ಳಾಗಡ್ಡಿ ಸ್ವಲ್ಪ ಕಲರ್ ಚೇಂಜ್ ಆಗಿ ಮೆತ್ತಗಾಗ್ಬೇಕು ನೋಡ್ರಿ. ಅಲ್ಲಿ ತನಕ ಹಿಂಗೆ ಒಂದು 2 ನಿಮಿಷ ತನಕ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಉಳ್ಳಾಗಡ್ಡಿ ಫ್ರೈ ಆದ್ಮೇಲೆ ಒಂದು ಒಣ ಮೆಣಸಿನ್ಕಾಯಿ ಮತ್ತು ಒಂದು ಹಸಿ ಮೆಣಸಿನ್ಕಾಯಿ ಹಾಕೊಂಡಿವಿ ನೋಡ್ರಿ. ಈಗ ಈ ಮೆಣಸಿನ್ಕಾಯಿ ಹಾಕೊಂಡ್ಮೇಲೆ ಒಂದು 2 ಸೆಕೆಂಡಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ. ಈ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎರಡು ಫ್ರೈ ಆಗ್ತಿದ್ದಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತ ಒಂದು ಟೊಮ್ಯಾಟೊನ ಹಾಕೊಳತ್ತೀವಿ ನೋಡ್ರಿ. ನಿಮ್ಗೆ ಹುಳಿ ಇಷ್ಟ ಅನ್ನೋದಾದ್ರೆ 1ರಿಂದ 1.5 ಟೊಮ್ಯಾಟೊನ ಹಾಕೋಬೋದ್ರಿ. ಈ ಟೊಮ್ಯಾಟೊ ಸ್ವಲ್ಪ ಜಲ್ದಿ ಮೆತ್ತಗಾಗಲಿ ಅಂತಂದು ಇದಕ್ಕೆ ಉಪ್ಪು ಸೇರಿಸ್ಕೊಂಡಿವ್ರಿ. ಹಿಂಗೆ ಉಪ್ಪು ಸೇರಿಸಿ ಫ್ರೈ ಮಾಡೋದ್ರಿಂದ ಒಗ್ಗರಣೆ ಒಳಗಿರುವಂಥ ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಭಾಳ ಜಲ್ದಿ ಮೆತ್ತಗಾಕ್ಕವು ನೋಡ್ರಿ. ಹಿಂಗೆ ಉಳ್ಳಾಗಡ್ಡಿ ಟೊಮ್ಯಾಟೊ ಎರಡು ಚಲೋ ತಂಗೆ ಫ್ರೈ ಆದ್ಮೇಲೆ ನಾವು ಆಗಲೇ ರುಬ್ಬಿಟ್ಕೊಂಡಿದ್ವಲ್ರಿ ಮಸಾಲೆ, ಅದನ್ನೆಲ್ಲನೂ ಹಾಕೊಂಡಿವ್ರಿ. ನೀವು ಅಕಸ್ಮಾತ್ ಈ ಮಸಾಲೆನ ಗಟ್ಟಿ ಮಾಡ್ಕೊಂಡಿದ್ರಿ ಅಂತಂದ್ರೆ ಸ್ವಲ್ಪ ನೀರು ಹಾಕೋರಿ. ಇಲ್ಲ ಅಂದ್ರೆ ನಾವಿಲ್ಲಿ ತೋರಿಸಿದಷ್ಟು ಕನ್ಸಿಸ್ಟೆನ್ಸಿ ಇತ್ತು ಅಂತಂದ್ರೆ ಮಸಾಲೆಗೆ ನೀರೇನು ಹಾಕುವಂಥ ಅವಶ್ಯಕತೆ ಇಲ್ರಿ. ಹಂಗೆ ಒಂದು 2 ನಿಮಿಷ ಇದನ್ನು ಕುದಿಸ್ಕೋಬೇಕು ನೋಡ್ರಿ. ಈ ಮಸಾಲೆ ಎಲ್ಲನೂ ಒಂದು 2 ನಿಮಿಷ ಚಲೋ ತಂಗಿ ಕುದಿಸ್ಕೊಂಡ ಮೇಲೆ ಉಪ್ಪು ಮತ್ತು ಅರ್ಶಿನ ಪುಡಿ ಹಾಕಿ ಬೇಯಿಸಿಟ್ಕೊಂಡಿದ್ವಲ್ರಿ ಅವರಿಕಾಳು, ಅದನ್ನೆಲ್ಲನೂ ಹಾಕೋಬೇಕ್ರಿ.
ನಾವಿಲ್ಲಿ ಅವರಿಕಾಳು ಬೇಯಿಸ್ಕೊಂಡಿದ್ವಲ್ರಿ ನೀರು, ಅದನ್ನು ಹಾಕೊಂಡಿವ್ರಿ. ನಿಮ್ಗೆ ಈ ಅವರಿಕಾಳು ಸಾಗುದ ಕನ್ಸಿಸ್ಟೆನ್ಸಿ ಹೆಂಗೆ ಬೇಕು ಅನ್ನೋದನ್ನು ನೋಡ್ಕೊಂಡು ನೀರನ್ನು ಹೆಚ್ಚು ಕಮ್ಮಿ ಮಾಡ್ಕೊರಿ. ಈಗ ಈ ಮಸಾಲೆಗೆ ಅವರಿಕಾಳು ಹಾಕೊಂಡ್ಮೇಲೆ ಒಂದ್ಸಲ ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡು 2ರಿಂದ 3 ನಿಮಿಷ ಇದನ್ನು ಬೇಯಿಸ್ಕೋಬೇಕ್ರಿ. ಹಿಂಗೆ ಇದನ್ನು 2-3 ನಿಮಿಷ ಬೇಯಿಸ್ಕೊಂಡಾದ್ಮೇಲೆ ಇದಕ್ಕೆ ಒಂದು 2 ಚಿಟಿಕೆ ಅಷ್ಟು ಅರ್ಶಿನ ಪುಡಿ ಮತ್ತು ಇಲ್ಲಿ ಹಸಿ ಕೊಬ್ಬರಿನ ರುಬ್ಕೊಂಡಿರೋದನ್ನ ಹಾಕೊಂಡೀವಿ ನೋಡ್ರಿ. ಇದನ್ನು ರುಬ್ಕೊಳಕ್ಕೆ ನಾವು ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗೋಷ್ಟು ಹಸಿ ಕೊಬ್ಬರಿ ತುರಿ ಮತ್ತು ಒಂದು 4 ಹಸಿಮೆಣ್ಸಿನ್ಕಾಯಿ ಹಾಕಿ ರುಬ್ಕೊಂಡಿವಿ ನೋಡ್ರಿ. ಈ ರುಬ್ಕೊಂಡಿರುವಂಥ ಹಸಿ ತೆಂಗಿನಕಾಯಿ ರಸ ಏನಿತ್ತಲ್ರಿ ಅದನ್ನು ಈಗ ಹಾಕೋಬೇಕ್ರಿ. ಹಿಂಗೆ ಮಾಡ್ಕೊಳ್ಳೋದ್ರಿಂದ ಈ ಅವರಿಕಾಳು ಸಾಗು ರುಚಿ ಏನೈತಲ್ರಿ ಏಕ್ದಮ್ ಮಸ್ತ್ ಅನ್ಸುತ್ತೆ ನೋಡ್ರಿ. ಹಿಂಗೆ ಹಸಿ ಕೊಬ್ಬರಿ ರುಬ್ಕೊಂಡು ಹಾಕೊಂಡ್ಮೇಲೆ ಒಂದು 2ರಿಂದ 3 ನಿಮಿಷ ಅದನ್ನು ಚಲೋ ತಂಗಿ ಕುದಿಸ್ಕೋಬೇಕು ನೋಡ್ರಿ. ನಾವೀಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ 2ರಿಂದ 3 ನಿಮಿಷ ಇದನ್ನು ಬೇಯಿಸ್ಕೊಳತ್ತೀವಿ ನೋಡ್ರಿ. ಈಗಂತೂ ಅವರಿಕಾಯಿ ಸೀಸನ್ ಐತ್ರಿ, ಹಾಗಾಗಿ ಆರಾಮಾಗಿ ಮಾರ್ಕೆಟ್ ಒಳಗೆ ಅವರಿಕಾಳು ಸಿಗ್ತಾವ್ರಿ. ಹಾಗಾಗಿ ಮನೆ ಒಳಗೆ ಒಂದ್ಸಲ ಈ ಅವರಿಕಾಳು ಸಾಗುನ ಟ್ರೈ ಮಾಡಿ ನೋಡ್ರಿ. ಮತ್ತು ರುಚಿ ಹೆಂಗೆ ಬಂತು ಅಂತ ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ನೋಡ್ರಿ ಒಂದು 3ರಿಂದ 4 ನಿಮಿಷ ಇದನ್ನ ಚಲೋ ತಂಗಿ ಬೇಯಿಸ್ಕೊಂಡೀವ್ರಿ. ಚಪಾತಿ, ಪೂರಿ, ದೋಸೆ ಮತ್ತು ಅನ್ನಕ್ಕೆ ಎಲ್ಲಕ್ಕೂ ಹೊಂದುವಂಥ ಅವರೆಕಾಳು ಸಾಗು ರೆಡಿ ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತಹ ಕೊತ್ತಂಬರಿ ಹಾಕೊಂಡ್ರೆ ಬಿಸಿ ಬಿಸಿಯಾಗಿರುವಂತಹ ಅವರೆಕಾಳು ಸಾಗು ರೆಡಿ ನೋಡ್ರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಅಷ್ಟೇ ಅಲ್ರಿ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.